ನಿಮ್ಮ ಅಪ್ಪ ಚಂದಾಗಿ ಪ್ರಯತ್ನ ಮಾಡ್ರಿಕಿಲ್ಲ.
ಹಂಗಲ್ರಿ, ನಮ್ಮ ಅವ್ಗೆಲ್ಲರೂ ಬಂಜಿ ಬಂಜಿ ಅಂತಿದ್ರಂತೆ.
ಸ್ವಲ್ಪ ಗಂಜಿ ತಂದು ಕುಡಿಸ್ಬೇಕಾಗಿತ್ತು.
ಗಂಜ ಲೊಗುಂಜ ಮುಸುಡೆ ಅವನ ಬಂಜಿ.
ಮಕ್ಕಳಿಲ್ಲದವಳು.
ಈ ವಿಷಯ ನಮ್ಮ ಅಪ್ಪನ ಕಿವಿಗೆ ಬಿತ್ತು.
ಬಿತ್ತು.
ನಮ್ಮಪ್ಪಗೆ ಸಿಟ್ಟು ಬಂತು.
ಬಂತು.
ನಮ್ಮಪ್ಪ ಕಡೆಗೂ ಶಪಥ ಮಾಡಿ ಒಂದು ಹಡದ.
ಹಡ್ದ.
ಅವ ಶಪಥ ಮಾಡಿದ್ಮೇಲೆ ನಾ ಹುಟ್ಟಿದೆ.
ಹುಟ್ಟ್ಯಾನ.
ಅದಕ್ಕ ನನ್ನ ಹೆಸರು ಶಪಥ ಗೌಡ ಅಂತ ಇಟ್ಟಾರ.
ಏ ಮಾವ, ಅಂದ್ರೆ ಇವ ಅಪ್ಪ ಹುಟ್ಟಿದವ ಅಲ್ಲ, ಶಪಥ ಹುಟ್ಟಿದವ.
ಬಿಡು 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 ಬಿಡು. ತಮ್ಮ, ನಿಮ್ಮ ಅಪ್ಪನ ಹೆಸರು?
ನಮ್ಮಪ್ಪನ ಹೆಸರು ಬುರ್ಜಿ, ನಮ್ಮ ಅಂಕಲ್ ಹೆಸರು ಮಿರ್ಚಿ.
ಇಬ್ಬಿಬ್ರು ಹುಟ್ಟ್ಯಾನ ಇವ. ಮತ್ ನಿಮ್ಮ ಅವ್ವನ ಹೆಸರು?
ನಮ್ಮವನ ಹೆಸರು ನಿಶಾ, ಆದ್ರೆ ನಾನು ಹುಟ್ಟಿದ್ದು ಉಷಾಗ.
ತಗೋಬಾಡ್ತ, ಅವರು ಇಬ್ರು ಅದಾರಪ್ಪ. ಅವನ ಹೆಸರು ನಿಶಾ, ಹುಟ್ಟಿದ ಉಷಾಗ.
ಯಾ.
ತಿಳಿಲಿಲ್ಲಪ್ಪ.
ತಿಳಿಲಿಲ್ರ? ಅದಿಷ್ಟ ರೀ.
ಕೈ ಸೈಜರ ಚೇಂಜ್ ಮಾಡದ.
ಅದು ನಮ್ಮಪ್ಪ ನಮ್ಮ ಅವನ ಹತ್ರ ಹೋಗಿ ಶಪಥ ಮಾಡಿದ.
ಹ.
ಅಲ್ಲಿ ವರ್ಕೌಟ್ ಆಗ್ಲಿಲ್ಲ. ಅದಕ್ಕ ನಮ್ಮ ಅಪ್ಪನ ತಲೆ ಕೆಟ್ಟು ಶಪಥ ದಿಕ್ಕ ಬದಲಾಯಿಸಿದ.
ಹಂಗ?
ಹಾ.
ಅಂದ್ರಿಮ ಬದಲಾವಣೆ ಹುಟ್ಟಿದವ.
ಹೆಂಗ?
ಇವರಪ್ಪ ಎಲ್ಲಿ ಶಬ್ದ ಮಾಡಿದ ಅಲ್ಲಿ ಹುಟ್ಲಿಲ್ಲ. ಇವರಪ್ಪಗೆ ಬ್ಯಾಸರಾಗಿ ಬ್ಯಾರೆ ಕಡೆ ಶಬ್ದ ಮಾಡ್ಯಾನ, ಅಲ್ಲಿ ಹುಟ್ಟ್ಯಾನ. ಅದಕ್ಕೆ ಇವ ಬದಲಾವಣೆ ಹುಟ್ಟಿದವ.
ಮಗನ ಶಬ್ದ ಹುಟ್ಟ್ಯಾನವ. ತಮ್ಮ, ಇಲ್ಲಿಗ್ಯಾಕೆ ಬಂದ್ಯಪ್ಪ?
ನಾನೊಂದು ಪಿಕ್ಚರ್ ಮಾಡ್ತಾ ಇದ್ದೀನಿ. ಆ ಪಿಕ್ಚರಿಗೆ ಒಬ್ಳು ಹೀರೋಯಿನ್ ಬೇಕಾಗಿದ್ಲು. ಅದಕ್ಕೆ ಹುಡುಕ್ತಾ ಬಂದೆ.
ಪಿತಾಜಿದು ಪಿತ್ತ ಬಿದ್ದೈತಲ್ಲಿ.
ಎಲ್ಲಿ?
ಗಂಡಸರ್ನೆಲ್ಲ ಕಂಡಿ ಇಲ್ಲ.
ಯಪ್ಪ, ಸಿನಿಮಾ ಮಾಡ್ತಾರಂತ, ನನ್ಗೆ ಇವ್ರು ಬೇಕಪ್ಪ.
ಬೇಕಂದ್ಕೊಳ್ಳಿಲ್ಲ, ತಂದು ಕೊಡಕದೇನ್ ಮಿರ್ಚಿ ಬಚ್ಚಿ ಸರಿ ತಮ್ಮ, ಸಿನಿಮಾ ಮಾಡ್ತಂದೆ ಅದ್ರ ಹೆಸರು?
ಚಂದ್ರ ನೋಡ.
ಅದ್ರ ಹೆಸರು ಗೊತ್ತಾಗ್ಲಿಲ್ರ? ಅದಿಷ್ಟ ರೀ.
ನಿಮ್ಮವನು ಇನ್ನೊಮ್ಮೆ ಏನಾರ ಕೈ ಮಾಡಿದಿ ಕಾಲ್ಮರಿನ ತೋತೀನಿ.
ಹಾ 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 ನನ್ನ ಸಿನಿಮಾದ ಹೆಸರು ಹುಡುಗಿ ಕತ್ತಲದಾಗ ಹುಡುಗ ಹಿತ್ತಲದಾಗ.
ಹುಡುಗಿ ಕತ್ತಲ್ದಾಗ ಹುಡುಗ ಹಿತ್ತಲ್ದಾಗ.
ಹಾ.
ತಿಳಿಲಿಲ್ಲಪ್ಪ.
ಇದು ತಿಳಿಲಿಲ್ರ? ಅದು ಇಷ್ಟ ರೀ.
ಮತ್ತ ನೀನು ಕಾಲ್ಮರಿ ತಾಯಿ ಮಗನಿಗೆ.
ಹಾ ಹಾ ಬೇಡ ಬೇಡ ಬೇಡ. ಅದೇನಾಗುತ್ತಂದ್ರೆ ಯಜಮಾನ್ರೆ, ಹುಡುಗಿ ಕತ್ತಲ್ದಾಗಿರ್ತಾಳ, ಹುಡುಗ ಹಿತ್ತಲ್ದಾಗಿರ್ತಾನ.
ಹಾ.
ಹುಡುಗಿ ಹೆಂಗ ಕತ್ತಲದಿಂದ ಹಿತ್ತಲಕ್ಕೆ ಬರ್ತಾಳ ಅನ್ನೋದೇ ಸಸ್ಪೆನ್ಸ್. ಅದಕ್ಕೆ ಇದ್ರ ಹೆಸರು ಹುಡುಗಿ ಕತ್ತಲ್ದಾಗ ಹುಡುಗ ಹಿತ್ತಲದಾಗ.
ಅದ್ರಾಗ ಏನೈತೆ ಸಸ್ಪೆನ್ಸ್? ಕೈಯಾಗ ಬ್ಯಾಟ್ರಿ ಹಿಡ್ಕೊಂಡು ಹೋದ್ರೆ ಮುಗ್ದ ಹೋತು.
No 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 no, ಹಾಗೆಲ್ಲ ಸಸ್ಪೆನ್ಸ್ ಎಲ್ಲ ಬಿಟ್ಕೊಡ್ಬಾರ್ದು.
ಹೌದ್ಲೇ ತಮ್ಮ, ಈ ಹುಡುಗಿ ಕತ್ತಲದಿಂದ ಹಿತ್ತಲಕ್ಕೆ ಬರೋದ್ರಾಗ ಏನಾಗುತ್ತ?
ಮಾವ, ಅವ ಆಕಿ ಬರೋದ ಕಾಯ್ತಿರ್ತಾನ. ಆಕಿ ಬಂದ ಕೂಡಲೇ ಏಕದಮ್ ಶಪಥ ಚಾಲು.
ಕರೆಕ್ಟ್ ಕರೆಕ್ಟ್ ಹೇಳಿದ್ರಿ. ನಾನ್ ನಿರ್ಧಾರ ಮಾಡಿಬಿಟ್ಟೆ, ನನ್ನ ಪಿಕ್ಚರಿಗೆ ನೀವೇ ಹೀರೋ.
ಕರಿ ಮಾತು.
ಕರೆ ರೀ, ನನ್ನ ಪಿಕ್ಚರಿಗೆ ನೀವೇ ಹೀರೋ. ಇದೇ ನನ್ನ ಶಪಥ.
ಶಪಥ ಮಾಡಿ ಹೇಳಿದ, ಈಗ ನಂಬಿಕೆ ಬಂತು ನನಗ.
ಯಾಕಲೆ?
ಯಾಕಂತಿಲ್ಲ, ಅವ ಮೊದಲೇ ಶಪಥ ಕೊಟ್ಟಿದವ ಅಲ್ಲನ.
ಶಪಥ ಕೊಟ್ಟಾನಂತ ಬಹಳ ನಂಬಬೇಡ ಮಗನ. ಯಾಕಂದ್ರ ಅವ್ರ ಅಪ್ಪನ ಶಪಥ ಬೇರೆ ಕಡೆ ಆಗೈತಿ, ಇವಂದು ಜಿಗದ ಬೇರೆ ಕಡೆ ಬಿತ್ತಂದ್ರ ಹೊಯ್ಕೊಂತೀಯ.
ಸಾಹೇಬ್ರ, ಮತ್ ಹೀರೋಯಿನ್ ಸಿಕ್ಕಳೇನ್ರಿ?
ಮೊದ್ಲೊಬ್ಳು ಸಿಕ್ಕಿದ್ಲು, ಆದ್ರೆ ಈಗ ಯಾಕೋ ಆಗಲ್ಲ ಅಂತ ಇದ್ದಾಳೆ.
ಸಿಕ್ಕಿದ್ಲ? ಅಯ್ಯೋ ಬೋಳಿ, ಯಾಕಂದ್ರಿ?
ಅವಳಿಗೆ ಕತ್ಲಂದ್ರೆ ತುಂಬಾ ಭಯ ಅಂತೆ.
ಸಾಹೇಬ್ರ, ನನಗೂ ಈ ಸಿನಿಮಾದಾಗ ಮಾಡ್ಬೇಕಂತ ಬಹಳ ಆಸೆ ಇತ್ತು ನೋಡ್ರಿ.
ಓ ಮೈ ಗಾಡ್, ನೀವು ಮಾಡ್ತೀರಾ? ನಿಮಗೆ ಕತ್ಲಂದ್ರೆ ಭಯ ಆಗಲ್ಲ ತಾನೆ?
ಏ, ಆಕೆ ಹುಟ್ಟುದ ಅಮಾಸಿದ್ದು ಸುಟ್ಟಾಳ.
ಬೇಡ, ಅವ್ನ ಸಿನಿಮಾದಾಗ ನೀ ಮಾಡ್ಬೇಡ.
ಯಾಕ?
ಅವನ ಸಿನಿಮಾದಾಗ ಹುಡುಗಿ ಕತ್ತಲ್ದಾಗ ಅದಾಳ, ಹುಡುಗ ಹಿತ್ತಲ್ದಾಗ ಅದಾನ.
ಇರ್ಲಿ ಬಿಡು.
ನೀ ಆ ಸಿನಿಮಾದಾಗ ಮಾಡ್ಬೇಕು. ನೀ ಕತ್ತಲದಿಂದ ಹಿತ್ತಲಕ್ ಬರೋದ್ರಾಗ ನಿನ್ನ ಯಾವ ಜಾಲಿಯಾಳಕ್ ಒಯ್ದ್ರ ನಾ ಎಲ್ಲಿ ಶಪಥ ಮಾಡೋದು?
ಕರೆಕ್ಟ್, ಇದು ವಿಚಾರ ಮಾಡೋ ಪಾಯಿಂಟ್.
ವಿಚಾರ ಮಾಡ್ಬೇಕಾದವ ನೀ ಅಲ್ಲಿ, ನಾನು.
ಯಾಕೆ ತಲೆ ಕೆಡಿಸ್ಕೊಳ್ತಿದ್ರ? ನೀವು ಒಪ್ಪಿದ್ರಷ್ಟೇ ಇವಳ ಆಕ್ಟಿಂಗ್ ಮಾಡಿಸೋಣ, ಇಲ್ಲಾಂದ್ರೆ ಇವಳ ತೆಗೆದು ಹೋಗದು ಬಿಡೋಣ.
ಏ, ನಾ ಒಪ್ಪುದಿಲ್ಲ, ತಗದೋಗಿ.
ಯಪ್ಪ, ಹೇಳ್ತೀರೇನ?
ಏ, ಆಕೆ ಸಿನಿಮಾದಾಗ ಮಾಡ್ತಾಳಂತ ಮಾಡ್ಲಿ ಬಿಡ್ಲಿ, ಆಕೆ ಜೊತೆ ನಾ ಹೊಕ್ಕಿನಿ.
ಏ, ಹೋದ್ರ ಉಪಯೋಗ ಇಲ್ಲ.
ಯಾಕ?
ಆಕೆ ಮೊದಲ ಕತ್ತಲ್ದಾಗ ಇರ್ತಾಳ, ಹೆಂಗ್ ಕಾಣ್ತಾಳ?
ಹಂಗ ಹೊಕ್ಕೇನೆ ನನ್ನ ಮಗನ, ಕೈಯಾಗ ಬ್ಯಾಟ್ರಿ ಹಿಡ್ಕೊಂಡು ಹೊಕ್ಕೇನಿ.
No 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 no, ನಮ್ಮ ಶೂಟಿಂಗ್ ಸ್ಪಾಟ್ನಾಗ ಬ್ಯಾಟ್ರಿ not allowed.
ಮ್ಯಾಣ ಬತ್ತಿ ತಂದ್ರ ನಡೀತದ.
ಇಲ್ಲ ಇಲ್ಲ ಇಲ್ಲ, ಬೆಳಕಿರ್ಲೇಬಾರ್ದು.
ಯಾಕ?
ಅದು ಕತ್ತಲ ನಡೆಯೋ ಸ್ಟೋರಿ ಅಲ್ವೇನ್ರಿ?
ಎಲ್ಲ ಕತ್ತಲ್ದಾಗ ಮಾಡಿದ್ರೆ ಮಂದಿಗೆ ಏನ್ ತೋರಿಸ್ತೀರಿ?
ಯಪ್ಪ, ಟಾಕೀಸ್ನ ಬೆಳಕಿರುತ್ತಾ?
ಮಗ ನಿನ್ನವನು ನಿಂದೆ ಹೊಲಸು ಸಿನಿಮಾ ಅದು. ಎಲ್ಲ ಟಾಕೀಸ್ನಾಗ ಕತ್ಲಿದ್ರಿ, ಈ ಮಗನ ಟಾಕೀಸ್ನಾಗ ಬ್ಯಾಳಕ್ ಇರ್ತದ.
ಅಣ್ಣ, ಅವ ಹೀರೋ ಹಿತ್ತಲ್ದಾಗ ಇರ್ತಾನಲ್ಲ, ಅವನ ಕರ್ಮ ಕಲ್ಯಾರ ಬೆಳಕಿರ್ತೈತಿಲ್ಲ
ಹಾ, ಅದು ಹಿತ್ತಲ ಮೇಲೆ ಡಿಪೆಂಡ್ ಆಕೈತಿ.
ಹಿತ್ತಲ ಮೇಲೆ.
ಹೌದು ಹೌದು, ಹಿತ್ಲಿರುವುದು ಅಮೇರಿಕದಾಗ.
ಯಾಕೆ? ಹೀರೋ ನಿತ್ಲ ಅಮೇರಿಕದಾಗ, ಮತ್ ಹೀರೋಯಿನಿ ಕಾತ್ಲ.
ಹಾ, ಇಲ್ಲ ಯಾರ್ದಾರ ಮನ್ಯಾಗ.
ಸಾಹೇಬ್ರ, ಇದು ಅನ್ಯಾಯ.
ವಾಯ್,
ಹೀರೋಗಾದ್ರ ಅಮೇರಿಕ, ನನಗಾದ್ರ ಈ ಮನೆ ಕತ್ತ.
ಅದೇ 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 ಸಸ್ಪೆನ್ಸ್.
ಬೆಂಕಿ ಹಚ್ಚರಿ.
ಅವರಿಬ್ರು ಹೇಗ್ ಸೇರ್ತಾರೆ, ಹೇಗ್ ಮದುವೆ ಆಗ್ತಾರೆ ಅನ್ನೋದೇ ಸಸ್ಪೆನ್ಸ್.
ಮಗ ನಿನ್ನ ಹಿಡ್ದವಳು ಹಿಂಗಾದ್ರೆ ಏನ್ ಸೇರ್ತಾರ ಬದ್ನಿಕಾಯಿ?
ಹಾ
ಅವ ಅಲ್ಲೇ ಮುದುಕಾಕಣ, ಈಕೆ ಇಲ್ಲೇ ಮುದುಕಿ ಹಾಕಳ.
ಹಾ, ಅದ ಭಾಗ 2.
ಯಾವುದು?
ಮುದಿ.